ಎಸ್. ಇತ್ತೀಚೆಗೆ ನಿಧನರಾದ ಸರಳ ಸಜ್ಜನಿಕೆ ಹಾಗೂ ಹಿರಿಯ ರಾಜಕಾರಣಿ V Srinivas prasad ಅವರ ನುಡಿನಮನ ಕಾರ್ಯಕ್ರಮದಲ್ಲಿ V Srinivas prasad ನಡೆನುಡಿಯನ್ನ ಗುಣಗಾನ ಮಾಡಲಾಯಿತು. ನಾಗರಿಕ ವೇದಿಕೆ ವತಿಯಿಂದ ನುಡಿನಮನ ಕಾರ್ಯಕ್ರಮವನ್ನು ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿತ್ತು. ನುಡಿನಮನ ಸಲ್ಲಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿದರು. ನಾನು ಇವತ್ತು ವಕೀಲ ಮತ್ತು ಕಾನೂನು ವಿದ್ಯಾರ್ಥಿಯಾಗಿದ್ದೀನಿ ಅಂದರೆ ಅದಕ್ಕೆ ಪ್ರಸಾದ್ ಸಾಹೇಬರ ಸಲಹೆ ಸೂಚನೆ ಕಾರಣ. ಅವರ ಅಗಲಿಕೆ ನಮ್ಮ ರಾಜ್ಯ ಹಾಗೂ ನಮ್ಮ ತಾಲೂಕಿಗೆ ನಷ್ಟ ಉಂಟು ಮಾಡಿದೆ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಕರೆ ಕೊಟ್ಟರು.
ಇರುವಂತಹ ಎಲ್ಲ ಅವರ ಅಭಿಮಾನಿಗಳಿಗೆ ಸಾಕಷ್ಟು ನೋವುಂಟಾಗಿದೆ, ಅವರ ಕುಟುಂಬಕ್ಕೂ ಕೂಡ ಅತಿ ಹೆಚ್ಚು ನೋವುಂಟಾಗಿದೆ. ಅದರಿಂದ ಆ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋಣ, ಆ ನೋವು ಅವರಿಗೆ ಒಂದು ಶಕ್ತಿಯನ್ನು ಕೊಡಲಿ, ದುಃಖ ಮರೆಯಾಗುವ ಶಕ್ತಿಯನ್ನು ಕೊಡಲಿ ಅದನ್ನು ಅವ್ರಿಗೆ ಕೋರ್ತಾ ಮತ್ತೊಮ್ಮೆ ಪ್ರಸಾದ್ ಸಾಹೇಬರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದೀರಾ. ತಮ್ಮೆಲ್ಲರೂ ಕೂಡ ನಾನು ತಾಲೂಕಿನ ಜನತೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸಿ.
ಬಳಿಕ ಚಿಂತಕ ದೇವನೂರು ಶಂಕರ್ ಮಾತನಾಡಿ, ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಶ್ರೀನಿವಾಸ್ ಪ್ರಸಾದ್ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡಿದ್ರು. ಹಿಂದುಳಿದ ವರ್ಗಗಳ, ದಲಿತರ ಮತ್ತು ಶೋಷಿತರ ಗಟ್ಟಿ ಧ್ವನಿಯಾಗಿದ್ದರು. ಆದರೆ ಎಂದೂ ಕೂಡ ದ್ವೇಷ ರಾಜಕಾರಣ ಮಾಡಲಿಲ್ಲ. ತಮ್ಮ ಜೀವನವನ್ನ ಸಮಾಜಕ್ಕಾಗಿ ಅರ್ಪಿಸಿಕೊಂಡಿದ್ದರು. ಎಲ್ಲರನ್ನ ಪ್ರೀತಿಸುತ್ತಿದ್ರು. ಮಾನವ ಸಂಬಂಧಗಳು ಗಟ್ಟಿಗೊಳ್ಳಬೇಕಾದರೆ ಪ್ರೀತಿ, ಅಂತಃಕರಣ, ಮೈತ್ರಿಯಿಂದ ಸಾಧ್ಯ ಮಾತ್ರ ಅಂತ ನಂಬಿದ್ದರು ಅಂತ V Srinivas prasad ಅವರನ್ನ ಸ್ಮರಿಸಿದ್ರು.
ಮಾನ ದಂಡನಾಯಕ ಏನೆಲ್ಲ ಅನುಭವಿಸುವ ಸಾಮರ್ಥ್ಯ ಇತ್ತು. ಪಂಡಿತರಾಗಿ ಜ್ಞಾನಿಯಾಗಿ ಬಸವಣ್ಣನವರಿಗೆ ಏನೆಲ್ಲ ಸೌಲಭ್ಯಗಳನ್ನು ಇದ್ದರೂ ಕೂಡ ಅವರು ಚಿಂತನೆಯನ್ನು ಮಾಡಿದುದು ತಳ ಸಮುದಾಯಕ್ಕೆ. ಜಗತ್ತಿನಲ್ಲಿ ಯಾರೂ ಮಾಡಿದ ಚಿಂತನೆಯನ್ನ ಜಾಗತಿಕ ತತ್ವಜ್ಞಾನಕ್ಕೆ ತೋರಿಸಿಕೊಟ್ಟಂಥ ಮಹಾನುಭಾವ ಬಸವಣ್ಣನವರು. ನಮಗೂ ಮಠಕ್ಕೂ ಸಂಬಂಧವಿಲ್ಲವೇನೋ ಎನ್ನುವಂತಹ ಸ್ಥಿತಿಯಲ್ಲಿ ಇದ್ದಾಗ ಇವತ್ತು ಮಠಗಳು ನಮ್ಮನ್ನು ಕರೀತಾ ಇದ್ದೀರಿ, ಶಂಕರ ದೇವನೂರವರಿಂದ ವಚನ ಉಪನ್ಯಾಸ ಮಾಡಿಸ್ತಾ ಇದ್ದೀರಿ. ಆಗಬೇಕಾದದ್ದು ಇದೆ, ಮಠಗಳು ಸಾಮಾಜಿಕ ನ್ಯಾಯದ ಕೇಂದ್ರಗಳಾಗಬೇಕೆನ್ನುವ ಮಾತನ್ನ ಪಾಂಡುಮಟ್ಟಿಯಲ್ಲಿ ಫೆಬ್ರವರಿ ಎರಡು ಎರಡು ಸಾವಿರದ ಆರರಲ್ಲಿ ಆಡಿದ ಮಾತು ಪ್ರಸಾದಲ್ಲ. ಅವರು ಮತ್ತೆ ಹೇಳ್ತಾರೆ, ಸುಮಾರು ಐದು ವರ್ಷಗಳ ಹಿಂದೆ ಫೋನ್ ಮಾಡಿ ಅವ್ರು ಹೇಳ್ತಾರೆ, ಶಂಕರ್, ಜಾನ್ ಬಾರ್.
ಈ ಸಂದರ್ಭ ಹರವೆ ಮಠದ ಶ್ರೀಗಳಾದ ಸರ್ಪಭೂಷಣ ಸ್ವಾಮೀಜಿ, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬಿಜೆಪಿ ಮುಖಂಡ ಎಸ್ ಮಹ.